1ನೇ ತಾರೀಕಿಂದ ಗೊತ್ತಾಗುತ್ತೆ ಎಲ್ಲಾರ್ಗು. ಮತ್ತೆ ಇದರಿಂದ ಹತ್ತತ್ರ ಇಡೀ ದೇಶದಲ್ಲಿ 1 ಕೋಟಿ ಜನರು ಈ ತೆರಿಗೆ ಬ್ರಾಕೆಟ್ ಇಂದ ಹೊರಗಡೆ ಬರ್ತಾ ಇದ್ದಾರೆ. 1 ಕೋಟಿ ಜನಕ್ಕೆ ಇದರಿಂದ ಬೆನಿಫಿಟ್ ಸಿಗ್ತಾ ಇದೆ. ಹತ್ತತ್ರ 1 ಲಕ್ಷ ಕೋಟಿಯಷ್ಟು ತೆರಿಗೆಯಿಂದ ಬರ್ತಿದ್ದಂತ ವರಮಾನ ಇವತ್ತು ಕೇಂದ್ರದ ಬೊಕ್ಕಸದಲ್ಲಿ ಕಡಿಮೆ ಆಗ್ತಾ ಇದೆ. ಯಾವ ರೀತಿಯಾಗಿ ಒಂದು ವರ್ಗದ ಜನರು ಒಂದು ಗಾದೆ ಇದೆ, ಮೋದಿ ಅವರು ಯಾವಾಗ್ಲೂ ಹೇಳ್ತಿರ್ತಾರೆ, ಎಲ್ಲರೂ ಒಟ್ಟುಗೂಡಿ ಕೆಲಸ ಮಾಡಿದ್ರೇನೆ ದೇಶ ಕಟ್ಟಕ್ಕಾಗೋದು, ಆ ಶ್ರಮಜೀವಿಗಳನ್ನ ನಾನು ಯಾವತ್ತೂ ಅಷ್ಟೇ ನಾನು ಗೌರವಿಸ್ತೀನಿ ಅಂತ ಹೇಳಿ ಅದನ್ನ nirmalasitharaman ಅವರು ಹೇಳ್ತಾ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ Congress ಅವಧಿನಲ್ಲಿ 17,000 ಬಂದ್ರು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ತಿಂಗಳಿಗೆ, ಇವತ್ತದು 1,06,000ಕ್ಕೆ ಹೋಗಿದೆ. ಸೊ ಈ ಮಟ್ಟದ ಒಂದು ತೆರಿಗೆ ಕ್ರಾಂತಿ ಅಂತಾನೆ ಹೇಳ್ಬೋದು ಇದು. ಯಾಕಂದ್ರೆ ನೀವು ಹತ್ತತ್ರ 1 ಲಕ್ಷ ಕೋಟಿ ನಿಮ್ಮ ತೆರಿಗೆ ರಾಜಸ್ವಕ್ಕೆ ಕೊರತೆ ಆಗುತ್ತೆ. ಅದು ಬೇರೆ ಬೇರೆ ಮೂಲಗಳಿಂದ ಬಂದಿದೆ. ಯಾಕಂದ್ರೆ ನೀವು ಕಾರ್ಪೊರೇಟ್ ಪ್ರಾಫಿಟ್ ನೋಡ್ರೆ ಜಾಸ್ತಿ ಆಗಿದೆ ಕಳೆದ ವರ್ಷ. ಹಾಗಂತ ಏನ್ ಖರ್ಚು ಕಡಿಮೆ ಮಾಡಿಲ್ಲ. ಪ್ರಶಾಂತ್ ಅವ್ರು ಹೇಳ್ದಂಗೆ ಬಜೆಟ್ ಸೈಜು ಜಾಸ್ತಿ ಮಾಡಿದ್ದಾರೆ. ಸೊ ಎಲ್ಲೂ ಏನೂ ಸಮಸ್ಯೆ ಆಗದಿರಾ ಸೊ ಜನಗಳಿಗೆ ಒಂದು ಉತ್ತಮ ಒಂದು ಯೋಜನೆ ಕೊಡೋದಾಗ್ಬೋದು, ಸೇವೆ ಕೊಡುವಂತ ನಿಟ್ಟಿನಲ್ಲಿ ಈ ಒಂದು ಅಮೆಂಡ್ಮೆಂಟ್ ಮಾಡಲಾಗಿದೆ. ಸೊ ಆದ್ರಿಂದ ಯಾರೂ ಸಹ Congressನ ಅಪಪ್ರಚಾರಕ್ಕೆ ಒಳಗಾಗಬಾರ್ದು. ಅವ್ರು ಹೇಳಿರುವಂತ ದೊಡ್ಡ ಶುದ್ಧ ಸುಳ್ಳು. 12,75,000ದವರೆಗೂ ಸಂಬಳ ತಗೊಳ್ಳುವಂತವ್ರು ಯಾರೂ ಕೂಡ ಒಂದೇ ಒಂದು ರೂಪಾಯಿ ಟ್ಯಾಕ್ಸ್.